ಅಲ್ಲ, ನಮ್ದು ದೊಡ್ಡ ಜೀವನ, ಎಂಥ ಜೀವನ ನೋ ಮರ ಇದರ. ಯಾವ್ದಾರ ಕಡ್ಲಿ ಗಿಡಕ್ಕಾರ ಉರ್ಲ್ ಹಾಕೊಂಡೆ ಹೋಗಿ.
ಯಾಕ್ಲೇ ಮಾಮ ಈ ನಮನಿ ಯಾಕೆ ಬೇಜಾರಾಗಿಲ್ಲ?
ಅಲ್ಲಿ ಕಾಕಾ ನಿನ್ಗಲ್ಲ, ನನಗ ಮಾಮ ಅನ್ನಕತ್ತಿಯಲ್ಲ, ಕಾಕಾ ಅಂತಂತ ನಾ ಇನ್ ಮ್ಯಾಗಿಂತ.
ಮತ್ ಏನ್ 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 ಅನ್ಬೇಕ ನಿನಗ? ಮತ್ ನೋಡಿದ್ರೆ ಈ ನಮನಿ ಬೇಜಾರಾಗಿಪ್ಪ.
ಅಲ್ಲ ಅಲ್ಲ, ಎಂತೆಂಥವ್ರು ಏನೇನು ಇಡ್ತಾರ, ಲವ್ ಡೇ ಅಂತಾರ, ಕಿಸ್ ಡೇ ಅಂತಾರ, ಆ ಗುಲಾಬಿ ಡೇ ಅಂತಾರ.
ಹ್ಮ್ ಹ್ಮ್ ಅವ್ರ ಮನ್ಯಾಗಿನವ್ರೆಲ್ಲ ಇಲ್ಲೇ ಇಟಂಗಿ ಬಟ್ಟ ಕಾಚಾ ಹೊಡಿತಿರ್ತಾರ ನೋಡಲ್ಲಿ.
ಅಲ್ಲ, ನನ್ನ ಪುಣ್ಯಕ್ಕಲ್ಲ, ನನ್ನ ಪುಣ್ಯಕ್ಕೆ ಒಂದು ಇಟ್ಟಂಗಿ ಬಟ್ಟೆಯಾಗಾರ ಬಂದೇನೆ, ಒಂದು ಹುಡುಗಿಯಾರ ಸಿಗುದು ಭಾಳ ನನಗೆ.
ನೀನು ಇಟಂಗಿ ಡೇ ಮಾಡು. ಏ ಸಿಗ್ತದ ಸಿಗ್ತದ ಮಾಮ, ನಾನ್ ನೋಡೇನ್ಲ.
ಸಿಗ್ತೈತಂದ್ಯಾ?
ಅಯ್ಯೋ ಅವ್ರ ಮನ್ಯಾಗಿನವ್ರೆಲ್ಲ ಕಾಚಾ ಹೊಡಿತಿರ್ತಾರ. ಆಕಿನೂ ಅಲ್ಲೇ ಏನ ಇದನ್ನ ಏನೋ ಹಾಕ್ತಿರ್ತಾರಪ್ಪ ಇಟಂಗಿಗೆ. ನಾ ದಿನ ನೋಡ್ತೇನಿಲ್ಲ, ಈ ರೋಡ್ನ್ಯಾಗ ಅಡ್ಡಾಡ್ತೇನಲ್ಲ.
ಕುಡಿ ಒಗ್ತಾರಲ್ಲ ಕುಡಿ.
ಹಾ, ಪುಡಿ ಹೋಗ್ತಿರ್ತಾರ, ನಿನಗೂ ಹೋಗ್ತಾರ ತಗೋ.
ಅಲ್ಲ, ನನಗೂ ಮತ್ತೆ ನೋಡಿ ಪುಡಿ ಗಿಡಿ ಉಗ್ಗಿಗ್ಯಾರ ನನಗೂ.
ಹೋಗ್ತಾರ ಹೋಗ್ತಾರ, ನೀನು ಉಗ್ಗಿಸ್ಕೊಂಡ್ ಬರಂಕೆ. ಅಲ್ಲ, ಅವ್ರ ಅಷ್ಟೆಲ್ಲ ಕಾಚಾ ಹೊಡ್ಯಾಕತ್ತಾರ, ನೀನು ಯಾಕೆ ಹಾಕಿಸ್ಕೋಬಾರ್ದು ಒಂದ್ ಕಾಚಾ ನೀನ್ ಎದಿ ಮ್ಯಾಗ ಕಚ್ಚ ಅಂತ ಹೇಳಿ?
ಏನದ
ಇಟಂಗಿ ಕಾಚಾನು.
ಇಟ್ಟಂಗಿ ಕಾಚಾನ?
ಅವ್ರ ಮುದ್ರಾ ಮುದ್ರಾ ಮೂಡ್ತೈತಲ್ಲ, ಅದನ್ನ ಹೇಳಿದ್ನ.
ಏನ್ ಹಾ, ಅವಂದು ಸ್ಟ್ಯಾಚು ತಂದು ನಾನು ಎದೆ ಮೇಲೆ ಬಡ್ಕೊಲ್ಯಾ?
ಮತ್ ಹಂಗಾರ ಲಾಸ್ಟ್ ತನಕ ಉಳಿತೈತ ಅದು.
ಅಲ್ಲ ನೋಡ್ರಿ, ನೀವಾರ ದೋಸ್ತುಗಳು ಅದೇರಿ, ಎಲ್ಲಾರ ಏನು ಹಿಂಗ ಹಿಂಗ ವಯಸ್ಸಾಗೇನು ಏನು ಹಿಂಗ ಹೊಕ್ಕೇನು ಏನು ನಾನು?
ಎಲ್ಲ ಹೇಳಾಕತ್ತೇನ್ ಮಾಮ, ನೀ ಕೇಳು.
ಹಾಂ, ಈಗ ಏನು?
ಇದ ಟೈಮ್ ಓದಿದ್ ನಿನಗೆ.
ಅಲ್ಲ, ಇಲ್ಲೆಲ್ಲ ಎಲ್ಲಾರು ಚಲೋ ಸಿಗ್ತತ್ ನಂಗಾರ.
ಅಲ್ಲಿ ನೋಡಲ್ಲ, ಅವ್ರು ಜಿಗದಾಡ್ ಜಿಗದಾಡ್ ಕೆಲಸ ಮಾಡ್ತಿರ್ತಾರ, ನೀ ಅಲ್ಲಿ ಹೈಜಾಕ್ ಮಾಡೋನ್ ಬಾ.
ಹಾಂ, ಹಂಗಂದಿ.
ಹಾ, ನೀ ನಾ ಮುಂದ ಮುಂದ, ನೀ ಹಿಂದ ಹಿಂದ.
ಏ ಹಂಗಾರ ಹೋಗೇ ಬಿಡೋಣ ಹಂಗಾರ. ಹ್ಞೂ, ನಡಿ ನಡಿ.
ನಿನಗೆಲ್ಲ ಹೇಳ್ಕೊಡ್ತೇನ್ ಬಾ ನಾ. ನೀ ಇನ್ನು ಸಣ್ಣವ ಇದ್ದಂಗ ಅದೀಪ, ನಿನಗಿನ್ನೂ ತಿಳುವಳಿಕೆ ಅನ್ನೋದ ಕಮ್ಮಿ ಐತಿ.
ಏನ್ ಮಾಡಕತ್ತೀಯ?
ಹಾ, ಹಿಟ್ಟಂಗಿ ಕುಡಿಸ್ ಕುಡಿಸ್ ಇಟ್ಟೆ ನೋಡಿ ಇಲ್ದ ಗುಡ್ಡ ಎತ್ತಂಗ.
ಹೆಂಗ್ ಹತ್ತಿದಿ ನೀ ಅಲ್ಲಿ ಮ್ಯಾಲ?
ನಾ ಎಲ್ಲಿ ಹತ್ಲಿ, ಹಿಂಗ್ ಮ್ಯಾಲ್ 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 ಇಟ್ಟೇನಿ. ಇದ ಅಲ್ಲಿ ಬೆಂಕಿ ಹತ್ತತ್ತಲ್ಲ, ಸುಡಾಕತ್ತಾವ ಅದಕ್ ಒಳಗಿಂದ.
ನೀ ಹತ್ತಿದ ಅಂದ್ರ ಬಿದ್ದ ಬಿಡ್ತಿದ್ ಬಿಡ, ಇಟಂಗೆ ನಿಂದಿರ್ತಿದ್ದಿದ್ದಿಲ್ಲ, ಅವ್ ಎಲ್ಲಾ ಪುಡಿನ ಹಾಕಿದ್ವು.
ಏ ಅಷ್ಟ್ ದಪ್ಪ ಅದೇನ ನಾನ?
ಹಾ, ಅಲ್ಲ ಹೇಳಿನ್ ಮತ್ ಮ್ಯಾಲ ಹತ್ತಿದಿ ಅಂದ್ರ ಅವ್ ಮತ್ ಇಟಂಗಿ ಏನಾಗ್ಬೇಕವು?
ಹ್ಮ್ ಹೌದನ? ನೋಡಲ್ಲ, ಮನ್ಯಾಗಿನವ್ರ ಎಲ್ಲಾರು ಸಾಚಾ ಹೊಡ್ಯಾಕತ್ತಾರ, ಹಿಟ್ಟಂಗಿ ಮಾಡಾಕತ್ತಾರ. ನಾ ಇಲ್ಲಿ ಇಲ್ಲಿ ಹಚ್ಚ ಹಚ್ಚ ಹಚ್ಚಿಟ್ಟೆ.
ನೀನ್ ಆರಾಮ್ ನಿಂತ್ ಬಿಡ.
ಮತ್ ನಾ ಏರ್ಸ್ಕೊಂಡ್ ನಿಂದ್ರುದ ಅಷ್ಟ, ಹಾಕಿ ನಿಂದ್ರಸುದ ಅಷ್ಟ ನನ್ ಕೆಲ್ಸ.
ಹಾ,
ಅವ್ರ ಸಾಚಾ ಹೊಡ್ ಹೊಡದ್ ಇಡ್ತಾರ.
ನಿನಗೇನಾಗೈತ್ ಮಾಡಾಕ?
ನಾ ಸಾಚಾ ಹೊಡ್ಯಾಕ್ ಬರುದಿಲ್ಲ ನನಗ. ಅದ ನನಗ ಹುಡುಗ್ ಗಿಡಗ್ ಹೊಡಿಯವ್ ನೋಡಿ ಕ್ಯಾಸ್ ಸಾಚಾ ಹೊಡಿಯವ್ ಇದ್ರ ಅವ್ನ ಹಿಂದಿಂದ ಹೋಗಿ ನಿಂದಿರ್ತಿದ್ನಿ.
ಒಟ್ ಮಾಡಿಸ್ಕೊ ಕಟ್ಟ ಹೋಗ್ಯಾರ ನೀ ಅಲ್ಲಿ.
ಮಾಡಿಟ್ಟಿದ್ದಷ್ಟ ತಗೊಂಬಂದ್ ಇಡಕ್ ನಾನ, ಮಾಡಿಸ್ಕೊಳಕನು ಅಲ್ಲ.
ಅದ್ನ ಹೇಳಿನಿ, ಅವ್ರ್ ಮಾಡಿ ಕೊಡ್ತಾರ, ನೀ ತಂದಿಡ್ತೀಯನ?
ಹ್ಮ್ ಇವತ್ತೇನು ಫೆಬ್ರವರಿ 8, 9.
9 ಇವತ್ತ.
ಕೊಟ್ನನ ಅಣ್ಣ ಹೂವ? ರೋಸ್ ಡೇ ಇತ್ತಂತ.
ಬಂದಿದ್ನಲ್ ಬೆಳಿಗ್ಗೆನ, ರೋಸ್ ಡೇ ಅಲ್ಲಿ ಇವತ್ತ.
ಹಾ,
ಈಗ ಚಾಕ್ಲೇಟ್ ಡೇ.
ಚಾಕ್ಲೇಟ್ ಡೇ ಕೊಟ್ಟ ಹೋಗ್ಯಾನ ಚಾಕ್ಲೇಟ್.
ಕೊಟ್ಟೋಗ್ಯಾನ ನಾವು ಬೆಳಿಗ್ಗೆ ಬಂದ.
ನೀನ ಒಬ್ಬಾಕಿ ತಿಂದಿ, ನನಗೂ ತಗೊಂಬಂದಿಯ?
ನನ್ ಲವರ್ ಕೊಟ್ಟಿನಿ, ನಾನ್ ನಿನಗೆ ಯಾಕ್ ಕೊಡ್ಲಿ?
ಹೌದನ? ನಾನು ಒಬ್ಬ ಸಿಗ್ತಾನಂತ ಹೇಳಿ ನೋಡಾತ, ನೀ ಹಿಟ್ಟಂಗಿ ತಗೊಂಡ್ ತಿನ್ನೋದಕ್ಕತೇನ ಏನ್ ಸಿಗ್ತಾನೇನಿಲ್ಲ ಅನ್ನೋದ ಹುಡ್ಕ್ಯಾಡೋದ್ ಆಗಾಕತ್ತೈತ್ ನಾನು.
ಯಾವ ಸಿಗವಲ್ ನಂದೆ ಈಗ ನೀನು.
ಯಾರು ಇಲ್ಲಿ ಬಿಡ ಬಾ, ಒಂದಿಟ್ ನನ್ ಕುಟ್ ಹೆಲ್ಪರ ಮಾಡ, ಒಂದಿಟ್ ಹತ್ತಿ ನಿಂತ್ ಮ್ಯಾಲರ ಹತ್ತಿರ ಇಡಂತಿ.
ಯಾಕ ನನ್ ಲವರ್ ಬೈತಾನವ ನನಗ, ಏನು ಮುಟ್ಬೇಡ ನಾನು ಕೆಲ್ಸ.
ಕೆಲ್ಸಾನ ಮುಟ್ಬೇಡ ನಾನ.
ಕೆಲ್ಸಾನ ಮಾಡುದಿಲ್ಲ ನೀ?
ಮಾಡುದಿಲ್ಲ.
ಮತ್ ಏನ್ ಮಾಡ್ತೀಯ?
ಹಂಗ ತಿಂತೇನೆ, ಅಡ್ಡಾಡ್ತೇನೆ, ಅವನ್ ಜೋಡಿ ಅಡ್ಡಾಡ್ ಬರ್ತೇನೆ, ಮನ್ಯಾಗಿರ್ತೇನೆ.
ಹಾ ಹಾ, ಇಷ್ಟ.
ಹಾ.
ಪುಣ್ಯ ಮಾಡಿವಿ ನೀನು. ಪುಣ್ಯ ಮಾಡಿದ್ರ ಅಷ್ಟ ಅಡ್ಡಾಡೋದ್ ನಾವು. ನೋಡಿ ಈಗ ಹಿಟ್ಟಂಗಿ ಬಟ್ಟಿದ ನಮ್ಮವ್ವ ತಗೊಂಡ್ ಕಾಲ ಕಾಲ್ ಮರ್ಲಿ ಹೊಡ್ಯಾತಾದ, ನಮ್ಮಪ್ಪ ನಮ್ಮವ್ವ ಸಾಚಾ ಹೊಡ್ಯಾತಾರಲ್ಲ ನಮ್ಮ ಮಣ್ಗಳ ಎತ್ತೆತ್ ಎತ್ತೆತ್ ಹಿಂಗ್ ಇಡುದ್ ನೋಡಿ ಈಗ ಹಿಟ್ಟಂಗಿನ.
ನೀ ಇಡಾತಾಗ ಕಾಣ್ವಲಿ ಒಟ್ಟ ನನಗ.
ನಾ ಹಂಗ ಕಾಣುದಿಲ್ಲ, ಒಂದೊಂದ್ ಇಡುದು, ಕೈಯೆಲ್ಲಾ ಹಿಂಗ್ ಹಿಂಗ್ ಹೊಡ್ಕೊಳ್ಳೋದು, ಒಂದ್ ತಗೊಳೋದು, ಒಂದ್ ಇಡುದು, ಹಿಂಗ್ ಕೈಯೆಲ್ಲಾ ಹಿಂಗ್ ಹೊಡ್ಕೊಳ್ಳೋದು.
ನಿಮ್ಮಪ್ಪ ನಿಮ್ಮ ಅವನ್ ಉದ್ದಾರ ಮಾಡಕತ್ತಿ ಬಿಡ್ನಿ.
ಉದ್ದಾರ ಮಾಡತಾನ. ಎಲ್ಲಾರ ನೋಡುವ ಹಿಟ್ಟಂಗಿ ಯಾವ ಸಾಚಾ ಹೊಡ್ಯಾವ ಇದ್ರರ ನೋಡಿ ಕಟ್ರಿ ಅವ್ವ ನನಗಂತ ಅಂದ್ರಿ ಯಾವ ಚಂದಾಗ ರಾಡಿನ ಮೆತ್ಕೊಂಡಿರ್ತಾವ, ಎಲ್ ಕಾಣ್ಬೇಕು ಅವಕ್ ಮಸಡ್ಯಾರ.
ನೀ ತೊಳೆದ್ ನೋಡ್ಬೇಕು.
ತೊಳದ್ ನೋಡುವಾಗ ಏ ತೊಳಿನ್ ತೊಳಿ ನೀ ಹೇಳಿದೆ ಅಲ್ಲೇ ತೊಳ್ದ ನೋಡ್ಬಿಡ್ತಾನ ನಿನ್ ನಾನು.
ಮತ್ತ ಮತ್ ತೊಳ್ದಾರ ನೋಡ್ ಚಂದ ಕಾಣ್ತಾವ ನನ್.
ಏನ್ ತೊಳಿಲ್ಲ ಒಂದ ಮಕ ಮತ್ ಏನ್ರ ತೊಳರ್ ಹೊಳಗ್ ಹಿಡ್ದಾರ ನನ್ನವ್ರ.
ಮಕಾನ ಮಕ ತೊಳಿ, ಮಕ ನೋಡು, ಮತ್ತೇನ್ ನೋಡ್ತಿ?
ಮಕಾನ ತೊಳದ್ ನೋಡ್ತಾನಂತು.
ನಡಿ ಹಂಗಾರತ್ತ ಹೋಗುನ್.
ಹೊಟ್ಟೆ ಹಸ್ತತಿ ಏನ್ರ ತಂದ್ ಚಾಕ್ಲೇಟ್ ಗಿಕ್ಲೇಟ್ ಎಲ್ಲಾ ಮುಖ್ಯ ಬಂದೇನ್ ನೀನ ಅಂತಂದಿ, ನನಗೂ ಏನ್ ತಂದಿಲ್ಲ ಅಂದಿ.
ಹ್ಮ್, ನೀನ ಕೊಡಸ್ ನಡಿ, ಏನ್ರ ತಿನ್ನಾಕ ಹೋಗುನಂತ ಅಡ್ಡಾಡ್ಕೊಂತ.
ಏನ್ ಕೊಡಸ್ತಿ, ಎಲ್ ಕೊಡಸ್ತಿ? ಹಿಟ್ಟಂಗಿನ ಕೊಡ್ಸುದ್ ನೋಡಿ ಈಗ ಇಲ್ಲೇ ಹಿಟ್ಟಂಗಿ ಬಟ್ಟ್ಯಾಗ ಬಿದ್ದ ಜೀವನ ಉದ್ದಾಡೋದ್ ಆಗೇತ್ ನಮ್ದು.
ಹಂಗಂದ್ಯಾ? ಬಾ ಹಂಗಾರ, ನಾನ್ರ ಕೊಡಸ್ತೇನೆ ಹೋಗುನತ್ತ. ಏನ್ ಮಾಡ್ತಿ ಇಲ್ಲಿ ಬಿಸ್ಲಾಗ ನಿಂತ್?
ನಡಿ ನಡಿ.
ಏನ್ ಇಡ್ಲಿ ಮಟನು ಬಂದು ಊರೂರು ಬಿಸಿಲು ಒಂದೈತಿ, ಏನ್ ಇಲ್ಲಿ ಯಾರು ಸಿಗವಲ್ರಲ್ಲ ಹಿಟ್ಟಂಗಿ ಬಟ್ಟೆ ಆಗಂತೀನಿ. ಎಲ್ಲಿ ಅದಾರ ಇಲ್ಲಿ ಮಲ್ಕೊಂಡಿರ್ಬೇಕಳೆ ಎಲ್ಲಾರು.
ಮಾಮ ಆ ಕಡೆ ಈ ಕಡೆ ನೋಡು, ಚಂದಾಗ ನೋಡು, ಬಿಸಿಲು ಯಾನ ಮನ್ಯಾಗ ಆಗತೈತಿ.
ಭಾಳ ಬಿಸಿಲು ಐತಿ, ಇಲ್ಲೇ ಒಂದು ಕುಂತನು ಕುಂತತಲ್ಲ.
ನೀ ಅದ ಒಂದ್ ತಿಳಿಯಂಗಿಲ್ಲ, ಹಿಂಗ್ ಗುಗಿಗತೆ ನೋಡಿದ್ರೆ ಸಿಗ್ತಾರಲ್ಲ.
ಹಾ, ಮತ್ತೆ ಈಗ ಹೆಂಗ ಹೆಂಗ್ ದುರ್ದುಂಬಿ ಯಾಕೆ ನೋಡ್ಲಿ, ಹಿಂಗ್ ದುರ್ದುಂಬಿ ಹಿಂಗ ಹಿಂಗ.
ಆ ಕಡೆ ಈ ಕಡೆ ಕಣ್ಣ ಆಯ್ಸು, ನೀ ಹೆಂಗ ನೋಡ್ತೀಯ ನೋಡು, ಒಂದಿಟ್ಟು ಹುಡುಕ್ಯಾಡ.
ಹಾ,
ನಿನ್ ಸಂಬಂಧ ನಾನ ಕಷ್ಟ ಪಡತ್ತೀನಿ, ಅಲ್ಲಿ ಹೋಗಿ ಕೋಲ್ಡ್ ಗಿಲ್ಡ್ ಏನ್ರ ಕೊಡಿಸ್ತೀನಿ, ಏನ್ ಮಾಡ್ತೀನಿ ನೋಡತ್ತ. ಬಾ ಬಾ ಬಾ.
ಕೊಡಂದ್ಯಾ ಕೋಡ್ ಕುಡಿಸ್ತಾನಂತ. ಈಗ ಏನ್ ನಿನ್ನ ಅಲ್ಲಿ ನೀ ಹಗ್ನೆ ಮಗನೆ ಮಾಮ ಮಾಮ ಅನ್ಬಾರ್ದು ನನಗೆ, ನಂಗೆ ಭಾಳ ಫೀಲಿಂಗ್ ಆಕತ್ತದ. ಇನ್ನ ಏನೇನು ಆಗಿಲ್ಲ ನಂದ.
ಯಾಕೆ ತಗೋ.
ಇನ್ನು ನೀ ಮಾಮ ಅನ್ನೋ ಕರ್ತಕ್ಕೆ ಇವಂಗೇನು ಎರಡು ಅದಾವ ಏನು ಮೂರು ಅದಾವ ಅಂತ ಹೇಳಿ ಅಂತ ಅನ್ಬಾರ್ದೈತೆ ನನಗೆ.
ಅಲ್ಲಿ ಯಾರೋ ಕಾಣಕತ್ತಾರಲ್ಲ, ಹಾ ಅಲ್ಲೇ ಅದಾರ ನೋಡು, ಕಾಣಕತ್ತಾರನ? ಒಂದ ಒಂದ್ ಕಾಣಕತ್ತೈತಲ್ಲ ನಿನಗ.
ಇದ ಅದ ಚಲೋ ತಂದ ನೋಡೋಟ.
ಹಾ, ನಿನ್ನ ಮುಖಕ್ಕ ಅದಕ್ಕ ಕರೆಕ್ಟ್ ಐತಿ, ಅದಕ್ಕ ಹಂಗ ಕಾಂತ ನನಗ. ಬಾ ಬಾ.
ಅಲ್ಲ, ನಾನು ಹೋಗಿ ಹೋಗಿ ನನ್ನ ಅದ್ರ ಕೂಡ ಇದನ್ನ ಮಾಡವ ಏನು ನನ್ನ? ಹಾಂ, ಏನದ ಎಮ್ಮೆ?
ಏನದ ಎಮ್ಮೆ ಅದ?
ಹಾಂ, ಎಮ್ಮೆ ಕೂಡ ಏನಿದೆ ಬಾಳೆ ಮಾಡಲಿ ಏನು ನಾನು?
ಮತ್ ದನಕ್ಕೆ ಎಮ್ಮಿನ ಸೆಟ್ ಆಗೋದಲ್ಲ.
ಹಾಂ, ನಾನು ಏನು ದನ ಮಾಡಿದ್ದೀನಿ ಅಲ್ಲಿ ನೀನು?
ಮತ್ತೇನು ಮಾಮ ಅಂದ್ರೆ ಏನು ಕಿಮ್ಮತ್ತಿಲ್ಲ, ಏನೇನ್ರ ಮಾತಾಡ್ತಿಪ್ಪ ಬ್ಯಾಡಂಕಿ. ಬಾ ಬಾ ಬಾ, ಒಲಿ ಬಾ.
ಹಾಂ, ಅಲ್ಲ, ಈಗ ಇಲ್ಲೇ ಒಂದು ಕುಂತೈತಲ್ಲ, ಇದೇ ಬಿಲ್ಡಿಂಗ್ದಾಗ ನೋಡೋಣ.
ಇಲ್ಲೇ ಅದಾರಲ್ಲ,
ಹಾಂ, ಅದೇ ಅದಾರ. ಈಗ ಹೆಂಗೆ ಮಾತಾಡ್ಸೋದು ಹೆಂಗೆ?
ನೀನ ಮಾತಾಡ್ಸ್ ಹೊಡಸ್ಕೊಪ್ಪ ಮಾಮ.
ಅಲ್ಲ, ಕಾಲು ಕಾಲ್ ಮೇಲೆ ಅಲ್ಲ, ಮತ್ತೆ ನಿನ್ನ ಎದುರಲ್ಲೇ ಹೊಡಿತಾರ ಅಂತಿದ್ದೀ ನಮ್ಮನ್ನು.
ನನಗ್ ಒಂದೀಟ್ ಹೊಟ್ಯಾಗ ಬೆಂಕಿ ಬಿದ್ದಂಗ ಆಗಾಕತೈತಿ.
ಅಲ್ಲ,
ಇಲ್ಲೇ ಒಂದ ಪದಿ ಹಿಂಗ್ ಚಿಗದ್ ಹಿಂಗ ಬಂದ್ಬಿಡ್ತೇನಿ, ಹೊಟ್ಟೆ ಯಾಕೋ ಜಾಡ್ಸಕತೈತಿ.
ಅಲ್ಲಿ ಇಟ ಮಟ ಸುದ್ದಿದ್ದೆ ಅಲ್ಲ ಏನ?
ಈಗ ನೋಡಿದ್ಯಲ್ಲ ಹೆಂಗ್ ಹೆಂಗಾರ ಆಗಾಕತೈತಿ. ನಾ ಹೋಗ್ ಬರ್ತೇನಿ, ನೀನ್ ಮಾತಾಡ್ ಡೀಲ್ ಮಾಡ್ಕೋ.
ಹಾಂ, ಅಲ್ಲ, ಲಘುನ ಬರ್ಬೇಕು ಮತ್ತೆ ನೀನ. ನಾ ಏನು ಮಾತಾಡ ನೀನ ಈಗ ನನಗೆ ಇದನ್ನ ಪಂಪ್ ಮಾಡವ ನೀನ ಈಗ.
ನಾ ನಿನಗ ಆಮೇಲೆ ಮಾಡ್ತೀನಿ, ನೀ ಮಾಡ್ಸ್ಕೊಂಡ್ ಬಾ.
ಹ್ಞೂ, ಹಾಂ
ಉಳ್ದಿದ್ ಪ್ರಸಾದ ಆಮೇಲೆ ನನ್ಗೆ ಕೊಡೋಂಕೆ, ಏನಾತಂತ ಹೇಳೋಂಕೆ. ನಾ ಬಂದೆ, ಅರ್ಜೆಂಟ್ ಬರ್ತೇನೆ ತಡಿ.
ಹಾಂ, ಲಘುನ ಬಾ ನೀನ. ಮತ್ತೆ ಹುಷಾರ್ ಹೋಗಲ್ಲಿ, ಅದು ಏನಾರ ಇವು ಇದ್ದು ಬಿದ್ದಾವ ನೋಡ.
ಹಾ ಹಾ ಹಾ.
ಅಲ್ಲ, ಎಂಥ ದೋಸ್ತ ಕುಚುಕು ದೋಸ್ತ ನನ್ನ. ಅದು ಟೈಮ್ದಾಗ ಇಂಥ ಟೈಮ್ದಾಗ ನನಗೆ ಹೇಳಾಕ ಬರ್ಬೇಕು. ಹಂಗೂ ಟಮಟ ಚಂದಾಗೆ ಇದ್ದ ನೋಡವ್, ಓಡ್ಕೊಂತಾನ ಬರತ್ತಿದ್ದ. ಇಲ್ಲಿ ಬಂದ ಕೂಡಲೇ ಹೊಟ್ಟೆ ಹಿಡ್ಕೊಂಡು ಹೋದ. ಈಗ ನಾ ಏನು ಮಾತಾಡ್ಲಿ? ಏನಾರ ಮಾತಾಡಕ್ಕೆ ಹೋಗಿ ಕಾಸಿ ಏನಾರ ಮಾತಾಡ್ಲಿ ಅಂದ್ರೆ ಮೊದ್ಲೇ ಇದು ಇಟ್ಟಂಗಿ ಬಟ್ಟಿ ಇನ್ನು ನನ್ನ ಮಲಗಿ ಚಾಚಾ ಮಾಡ್ದಂಗೆ ಮತ್ತೆ ಹಿಂಗೆ ಹತಿಕ್ ಇಟ್ಟಾರ ನನ್ನೂ. ಆದ್ರೂ ಏನು ಮಾತಾಡ್ಲಿ ನೋಡ್ತೀನಿ. ಹಾಂ, ಏನಂತ ಮಾತಾಡಿಸ್ಬೇಕು? ಹಾಂ, ನೀರು ನೀರು ಕುಡಿಯಾಕ ರೀ.
ಏನ್ರಿ ಅಂಕಲ್?
ಹಾಂ, ಅಂಕಲ್ ಅಂದ್ರೆ ಹಾಂ ಇಲ್ರಿ, ಅಷ್ಟು ನೀರು ಬೇಕಾಗೈತೆ ರೀ ಕುಡಿಯಾಕಷ್ಟ.
ನೀರ್ರಿ?
ಹಾಂ, ನೀರು ರೀ.
ಅಲ್ಲಿ ಹಿಂದ್ ನೆಳ ಬರತೈತ್ ನೋಡ್ರಿ ಅಲ್ಲಿ.
ಹಿಂದೆ ನಳ ಬರಾಕತ್ರಿ?
ಹಾ ರೀ.
ಹಿಂದೆ ಏನು ನಳ ಗಿಳ ಅದು ಏನು ಬರಾತ್ರಿಲ್ರಿ ಅಲ್ಲಿ.
ಅಲ್ಲಿ ಪೈಪ್ ಹಚ್ಚದ್ ನೋಡ್ರಿ ನಾವ.
ಏ
ಇದೇನು ಕಡಿದೈತೆ ನರಿದ?
ಇಲ್ಲಿ ಬರ್ರಿ.
ಏ ಅಂಕಲ್ ಅಂತೀಯಲ್ಲ ನೀವು ಹುಡುಗವ.
ಏನ್ ಹುಡುಕನ ಕಾಣತಾನ ಅವ?
ಮತ್ತ್ ನೋಡ್ಲಿ ಎಷ್ಟ್ ಚಂದ ಅದಾನ, ನೀ ಅಂಕಲ್ ಅಂತೀಯಲ್ಲಿ ಅವಂಗ.
ಹುಡುಗ ಅವ?
ಮೊದ್ಲ ಬರಿಗೆಟ್ಟಿಲ್ಲ ನಾ ಒಬ್ಬ ಕುಂತೇನಿ, ಏನ್ರ ಮಾಡಿ ಅಡ್ಜಸ್ಟ್ ಮಾಡೋದ್ ಬಿಟ್ಟು ಅಂಕಲ್ ಅಂತ ಹೇಳಿ ಕಳಿಸ್ಬಿಡ್ತೀನಿ ನಾವು.
ಅಯ್ಯೋ ನೀನ್ ಬಾಳ ಬರ್ಗೆಟ್ಟಿ ಬಿಡ್ ನೀನಾರ.
ಏನ್ರ ಮಾಡಿ ಸೆಟ್ ಮಾಡಿ ನಾ ನೋಡ್ಕೊಂಡ್ ಕುಂತೇನಿ ಫೋನ್ ತಳ.
ನಿನಗ್ ಸೆಟ್ ಮಾಡ್ಲಿ ಅಂಕಲ್ನ?
ಅವ ಅಂಕಲರ ಆಗವಲ್ಲ, ಏನ್ ಅಜ್ಜಾರ ಆಗವಲ್ಲ, ಒಟ್ ಸೆಟ್ ಮಾಡ್ಬಿಡ.
ಆ ಅವ್ ನೀರ್ ಕೇಳಾಕ್ ಬಂದ ನಂಗ, ನೀನ ಕೊಟ್ಟು ಬರು ನೀರ್ ಒಯ್ದು.
ನಾವ್ ಅಲ್ಲಿವ ಇಲ್ಲ ಅಂತ ಹೇಳಿಯಲ್ಲ. ಎಲ್ಲ
ಅಲ್ಲಿ ಎಲ್ರ ಅದಾವ ನೋಡ್, ಬಾಟ್ಲ್ಯಾಗ ತುಂಬ್ಕೊಂಡ್ ಬಂದ್ ಕೊಡೋಗ್ ನೀನ ಹೋಗ್.
ನೀನು ಒಂದಿಸ್ ಕೊಟ್ಟಿದ್ನಲ್ಲ, ಅವನ ಕೊಟ್ ಬಿಡ, ನೀ ಯಾಕೆ ಕುಡಿತಿ?
ಏವ ಅಲ್ಲ ಹೋಗ, ಯವ್ವ, ನಿನಗ್ ಬೇಕಾಗಿತ್ತ ನನಗ್ ಬೇಕಾಗಿತ್ತ ಸೆಟ್ ಮಾಡ್ಕೊಳಕ ಹೋಗ ತಗೊಂಬಂದ್ ಕೊಡೋಗ್.
ಏನ್ರಿ ಏನೋ ಮಾತಾಡಕತ್ತೀರಿ? ನೀರು ಕೊಡ್ರಿ, ನೀರು ಕೊಟ್ರೆ ಪುಣ್ಯ ಬರ್ತೈತ್ರಿ. ಹಂಗ್ಯಾಕೆ ಮಾಡ್ತೀರಿ ನೀವು?
ಏನಿಲ್ರಿ ಅಂಕಲ್, ಅದ್ನೇ ಹೇಳಾತೀನಿ ತಗೊಂಬಂದ್ ಕೊಡ ಅಂತ ಹೇಳಿ.
ಏ ಮತ್ತು ಅಂಕಲ್ ಅಂತೀಯಲ್ಲಿವ ನೀ ಅವಂಗ.
ಏ ಮತ್ ಏನನ್ಲಿ ಅವನ ಸುಮ್ಮನ ಅಂಕಲ್ ಅಂದ್ರ ಮತ್ ನಿನಗೆ ಯಾಕೆ ತ್ರಾಸ ಆಗತ್ತೈತ್ ಬಿಡು.
ಅಂಕಲ್ ಆಗಿರೇನ್ರಿ ನೀವು?
ಏ ನಾ ಎಲ್ಲಿ ಅಂಕಲ್ ಯಾಕ್ರಿ? ಏನೇನ ನಾಲ್ಕು ಹಡ್ದ ಮೂರು ಹಡ್ದ ನಾನು.
ಮದ್ವಿ ಆಗೈತಿ ಇಲ್ರಿ ನಿಮ್ದ?
ಮದ್ವೆ ಆಗಿಲ್ರಿ, ಹುಡ್ಕ್ಯಾಡಕತ್ತ ನಾನು. ನೀವು ನೀರು ಕೊಡ್ತಾರಂತಂದ್ರೆ ನೀವು ಏನು ಅಂಕಲ್ ಚಾಲೂ ಮಾಡಿಬಿಟ್ರಿ ಅಲ್ಲ.
ಕೈ ಹೊಡಿಲಿ ಮತ್, ಕೈ ಹೊಡಿಲಿ, ಮದ್ವಿ ಆಗಿಲ್ಲ ಅಂತಲೇ ಒಂದ್ ನಿನ್ನ.
ಕೈ ಹಿಡಿಲಿ. ಲಡ್ಡು ಬಂದು ಬಾಯಿಗೆ ಬಿತ್ತು.
ಬೈಕ್ ಬಿತ್ತು. ಮಕ್ಕಳ್ರಿ?
ಮದುವೆ ಆಗಿಲ್ಲ, ಮಕ್ಳು ಎಲ್ಲಿಂದ ಉದುರ್ತಾವ್ರಿ ಅವ?
ಮಕ್ಕಳು ಆಗಿಲ್ಲ ಅಂತ.
ನೀ ಎಷ್ಟ್ ಶಾಣೆ ಇದ್ದಿ, ಮದುವೆ ಆಗ್ಲಾರ ಮಕ್ಳಾಕವ ಯಾರಿಗಾರ?
ಯಾರನ್ನ ಪ್ರೀತಿ ಮಾಡತ್ತೀರೇನ್ರಿ?
ಇಲ್ರಿ, ಇಲ್ಲಿ ಹಂಗಾರೆ ಇಟ್ಟಂಗಿ ಬಟ್ಟೆಯಾಗ ಅಟ್ ದುಬ್ಬಕ್ಕೆ ಬಡ್ಸ್ಕೊಂಡು ಹೋಗ್ಬೇಕಂತ ಬಂದೇನ್ರಿ ನಾನು ಹತ್ರ.
ಏನ್
ಏ ಅಂದ್ರೆ ಇಟ್ಟಂಗಿ ಬಟ್ಟಿ ರೀ ನೋಡಾಕ ಅದು ಸಾಚಾದ ಹೊಡಿತಾರಲ್ರಿ.
ತಂಗಿ ಬಟ್ಟಿ ನೋಡಾಕ್ ಬಂದಾರಂತ ತಗೋಲಿವ.
ಅಲ್ರಿ, ಅದರ ಸಂಬಂಧ ಆಗಿ ನನ್ನ ಹುಡ್ಕೊಂತ ಬಂದೇನ್ರಿ.
ಬರ್ರಿ ಬರ್ರಿ ಕುಂದ್ರ ಬರ್ರಿ.
ಕುಂದಲ್ರಿ, ಇಲ್ಲಿ ನಾಯಿ ಒಂದು ಐತ್ರಿಪ್ಪ ನಿಮ್ದು.
ಏ ಕಡಿದಿಲ್ ಬರ್ರಿ ಅದ.
ಎಲ್ಲಿ ಏನ ಮತ್ತೆ ಹಿಡ್ಕೊಂಡು ಗಿಡ್ಕೊಂಡಿತ್ತು ಅಂತ ಹೇಳ್ರಿ, ಹೆದರಿಕೆ ನನಗೂ ರೀ.
ಇಲ್ಲ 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 ಕಡಿದಿಲ್ ತಗೋರಿ ಅದ. ಜ್ಯೋತಿ ನೀನು ಇಲ್ಲೇ ಕುಂದ್ರ, ನಾನು ನನ್ ಎಮ್ಮಿ ಒದ್ರಾತತಿ, ಅದಕ್ಕೊಂದ್ ಸ್ವಲ್ಪ ಹುಲ್ಲ್ ಹಾಕಿ ಬರ್ತಾನ ನಾ ಹೋಗಿ.
ಹಾಂ
ಫುಲ್ ಆಗ್ ಬರ್ತಿ.
ಹಾ
ಅವನು ಕರ್ಕೊಂಡ ಹೋಗ್ಬಿಡ ಅತ್ತಾಗಂಗಾರ ಸುಮ್ಮನ.
ಹಂಗ ನಂಗ್ ಹೆದ್ರಿಕ್ ಬರ್ತದ, ಅದ್ ಎಮ್ಮಿ ಒದ್ಗಿತ್ತಂದ್ರ ಏನ್ ಮಾಡ್ಲಾ? ಅದಕ್ಕ ಅವ್ನ್ ಕರ್ಕೊಂಡ್ ಹೋಕ್ಕೇನಿ, ನೀ ಇಲ್ಲೇ ಕುಂದ್ರ ಬರಾಕ್ ಹೋಗ್ಬೇಡ ಮತ್ತ.
ಅಂದ್ರ ಅವ್ನ್ ಕರ್ಕೊಂಡ ಹೋಗಿದ್ದೆ ನೀನ ಹಿಂಗ ಅನ್ನೋದಲ್ದ ಹಿಂಗಂದಿ.
ಇಲ್ಲ ನಾ ತುಂಬಾ ಮತ್ ನೀರ್ ಅಂದಾನಲ್ ಪಾಪ ಎಮ್ಮಿ.
ಆತ್ ತಗೋ, ನಾ ಮತ್ತೀಗ ಅವಂಗ ಏನ್ ಹೇಳುದಿಲ್ಲ. ನೀನಾಕಿ ಹಿಂದಿನ್ ಹೋಗ ಅಂತ ಹೇಳಿ ಕಳಸ ಅವಂಗ. ಅಲ್ಲೇ ನೀರ್ ಅದಾವ್ ನೋಡಕಿ ಹೊಂಟಾಳಕಿ ಹಿಂದಿನ್ ಹೋಗಂತೆ ನೀನ ಹೇಳಿ ಕಳ್ಸ.
ನಾನೇ ಹೇಳಿ ಕಳಿಸ್ಲಿ ಹಂಗಾರ? ಆತ್ ತಗೋ ಹೋಗಂಗಾರ.
ನಾ ಹಗರ್ಕ ಮುಂದ್ ಹೊಕ್ಕೇನೆ, ಹೇಳಿ ಲಘು ಕಳ್ಸ.
ನೀನು ಬಾಳ ಆಗಿದ್ದೆ ಮತ್ತ.
ಏನದ?
ಆ ಲವ್ ಮಾಡುದು.
ಮತ್ ಅದಕ್ಕಲ್ಲೇ ಚಾಕ್ಲೇಟ್ ಡೇ ಅಲ್ಲಿ ಇವತ್ ನಾನು ಒಂದ್ ಚಾಕ್ಲೇಟ್ ತಿಂತೇನೆ. ನೀನ ತಿಂದ್ ಕುಂದ್ರಬೇಕಂತ ಮಾಡೀನ?
ಚಾಕ್ಲೇಟ್ ಅಲ್ಲಿ ಎಮ್ಮಿ ಹಾಕಕ್ ಹೋಗಿಯಲ್ಲ, ಬರ್ತಾ ಹಾಕಿರ್ತಾನ ನೋಡು ಎಮ್ಮಿ.
ಲಗುಟ್ನ ಹೇಳಿ ಕಳಸವ್ನ.
ಏ ಅಂಕಲ, ಅಲ್ಲಿ ನೀರ್ ಹೋಗ್ಬೇಕಂತ ಹೋಗಿ.
ಹೋರಿ ನೀರು ತೊಗೊಂಬರಕ್ಕೆ ಹೋಗ್ಯಾರ ರೀ ಅವ್ರ?
ನೀವ ಹೋಗ್ಬೇಕಂತ ಅಲ್ಲಿ.
ಅಲ್ಲಿ ಹೋಗ್ಬೇಕ್ರಿ ನಾನ.
ಅದ್ ಎಮ್ಮಿ ಕೆರೆಕತ್ತೈತ.
ಎಮ್ಮಿ ರೀ? ಹಾಂ ರೀ, ಆತು ತಗೋರಿ, ಹೋಗೇ ಬರ್ತೇನೆ ರೀ. ನೀರು ಅಲ್ಲೇ ಅಲ್ಲ, ಏನು ಆ ಎಮ್ಮೆ ಕರಿಯಾಕತ್ತಿ ಏನು ಈ ಎಮ್ಮೆ ಕರಿಯಾಕತ್ತಿ? ಅವ್ರು ನೋಡ್ರಿ ಎಮ್ಮೆ ಕರಿಯಾಕತ್ತಿ ಹೋಗಂತಾರ. ನಾನು ನೀರು ಕುಡಿಯಾಕ ನಾ ಬಂದೇನಿ. ಯಾವ್ದು ನೀವು ನೋಡಿ
ಇದೇನು ಬಡ ಬಡ ಬರೋ ವಲ್ತಲ್ ಮುದುಕ ಆಗ್ಬಿಟ್ಟತೇನ? ಆಕಿ ಹೇಳ್ದಂಗ ಏನ್ ಅಂಕಲ್ ಆಗ್ಯಾನ ಏನ್ ಇವ? ನಾನ್ ಏನಾರ ಮಾಡಿ ಇವತ್ ಚಾಕ್ಲೇಟ್ ಡೇ ಐತಿ, ಚಾಕ್ಲೇಟ್ ತಿನ್ಬೇಕಂದ್ರ ಬಡ ಬಡ ಬರೋ ವಲ್ತಲ್ ಮುದುಕ್ ನಡ್ದಂಗ ಮಾಡಾತೈತ್ ನೋಡ್.
ಅಲ್ರಿ, ಈ ಕಡೆ ಯಾಕ್ರಿ?
ಬಾ ಬಡ ಬಡ.
ಅಲ್ರಿ, ನೀರು ಅದಾವ ಅಂತ ಹೇಳಿ ಕರ್ದ.
ಅಲ್ಲಿ ಏನ್ ಹುಚ್ಚಿ ಐತೈತ್ ನೋಡ್, ಕುಡುದ್ ಬಿಡ.
ಏ ಹಾಕ್ರು ಬ್ಯಾಡ್ರಿ, ನೀರು ಕುಡಿಯಾಕ ಕೇಳಿದ್ರಿ ನಾನು.
ಮತ್ ಕುಡಿದ ಎಮ್ಮಿ ಉಚ್ಚಿ ನೋಡ.
ಎಮ್ಮೆ ಹುಚ್ಚಿ, ನೀವು ಎಮ್ಮೆ ಹುಚ್ಚಿ ಕುಡ್ತಿದ್ರನ ನೀವು?
ನಾವ್ಯಾಕ ಎಮ್ಮಿ ಉಚ್ಚಿ ಕುಡಿನು? ಅದ್ ಪ್ರೀತಿಯಿಂದ ನೀ ಎಮ್ಮಿ ಉಚ್ಚಿ ಕುಡುದೆ ಅಂದ್ರ ನನ್ ಪ್ರೀತಿ ಮಾಡಾಕ್ ನೀ ಒಪ್ಕೊಂಡಂಗ್ ನೋಡ್.
ಯಾವ್ದ್ರದ್ದು?
ಅದನ್ನ
ಏ ಅದ್ರದ್ದೇನು ಕುಡಿಯಾಕೇನು ಒಲ್ ಬಿಡ್ರಿ ನಾನು.
ಒಲ್ಲೆ.
ಹಾಂ, ನಾವು ನೀರು ಕುಡಿತೇವ್ರಿ, ನೀರು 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 ರೀ.
ನೀರ್ ನಮ್ ಕಡೆ ಸಿಗುದ್ ಬಾಳ ಕಷ್ಟ ಇಲ್ಲಿ ಹಿಟ್ಟಂಗಿ ಬಟ್ಟೆ.
ನೀರು ಸಿಗುದಿಲ್ಲ ರೀ. ಮತ್ತು ನೀನು ಏನು ಹವಾ ಹವಾ ಕುಡಿದು ಬದುಕಿರ್ನ ನೀವು?
ಹವಾ ಹವಾ ಕುಡುದ್ ಬದುಕೇವ್ ನೋಡ, ಅಲ್ದ ಹೊಗಿ ಆಯತತ್ ನೋಡ, ಹೊಗಿ ಕುಡುದ್ ಕುಡ್ದ ಬದುಕೇವ್ ನೋಡ್ ನಾವ್.
ಓ ಹಂಗನ ರೀ, ಆ ಹೊಗೆ ಹಾಯೋದು ಕುಡ್ದು ಕುಡ್ದ ಬದುಕಿರ್ನ. ಏನು ಈ ಕಡೆ ಕರ್ಕೊಂಬಂದ್ರಿ? ಅದು ಎಮ್ಮೆ ನೋಡ್ರಿ ನನ್ನ ನೋಡ್ದತ್ತಲ್ರಿ, ಅದಕ್ಕೂ ಯಾರು ಸಿಕ್ಕಿಲ್ಲ.
ಹಾಯ್ ಮಾಡಿ ನೀನ್ ಅದಕ್ಕ ಅಂದ್ರ ಹೌವಾರಿ ಅಂತದ.
ನಾನು ಹಾಯ್ ಮಾಡ್ರಿ ಅದು ನನಗೆ ಹಾಯ್ ಮಾಡೋದಿಲ್ಲ ರೀ. ಕ್ವಾಣ ಬಿಡ್ಬೇಕ್ರಿ, ಅದು ಕ್ವಾಣ ಬಿಟ್ರೆ ಹಾಯ್ ಮಾಡ್ದತ್ತದ.
ಹೌದಾ?
ಹಾಂ ರೀ.
ಕ್ವಾನ ಬಿಟ್ರ ಹಾಯ್ ಮಾಡ್ತಿ, ಹೆಂಗ್ ನೋಡ್ತೈತ್ ನೋಡದ್, ನಿನ್ನ ನೋಡತೈತ.
ಹಾಂ ನೋಡ್ರಿ, ಅಲ್ಲಿ ಕ್ವಾಣ ಅಂದ್ರೆ ಅದಕ್ಕೂ ಬೇಕು ಅದಕ್ಕೆ ರೀ. ಯಾಕೆ ನೋಡ್ರಿ, ಕ್ವಾಣ ಅಂದ್ಕೂಡ್ಲೆ ಹಿಂಗೆ ಹಿಂಗೆ ಮಾಡ್ತದ, ಹಿಂಗೆ ಕ್ವಾಣ ಬಂತಂದ್ರೆ ಹಂಗೆ ನೋಡ್ತದ.
ಹ್ಮ್ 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 ಮತ್ ನನಗೂ ಕ್ವಾನ ಬೇಕಾಗೈತಿ, ಏನ್ ಮಾಡವ್ ನೀನ್?
ಐದೇನಲ್ರಿ ಇಲ್ಲಿ ಕ್ವಾಣ ಐತ್ರಿ, ನಿಮ್ಗಾರ ಕ್ವಾಣ ರೆಡಿ ಐತ್ರಿ.
ಎಲ್ಲೈತಿ?
ಹುಡ್ಕೊಂಡ್ ಬರ್ತೇನೆ ರೀ. ಅಲ್ರಿ, ನಿಮ್ಮ ಮುಂದೆ ನಿಂತೇನ್ರಿ ಕ್ವಾಣ ನಾನು.
ಹಾ, ನನ್ ಪ್ರೀತಿ ಮಾಡಾಕ್ ರೆಡಿ ಇದೀ ನೀ?
ಹಾಂ, ರೆಡಿ ಇದೇನಿ ರೀ.
ಹಂಗಂದ್ ಚಾಕ್ಲೇಟ್ ತಂದಿದ್ ಕೊಟ್ಟು ಬಿಡ.
ಚಾಕ್ಲೇಟ್ ರೀ, ಇಟ್ಟಂಗಿ ಬಟ್ಟೆಗೆ ಎಲ್ಲಿ ಚಾಕ್ಲೇಟ್ ಸಿಗ್ತೈತೆ ರೀ ಇಲ್ಲಿ?
ಮತ್ ಇವತ್ ಎದಕ್ ಬಂದಿ ಹಿಟ್ಟಂಗಿ ಬಟ್ಟೆಗ್ ಯಾರ ಇದನ್ ಮಾಡ್ತಾರ ಅಂತಂತ ಹೇಳಿದ್ಯಾ?
ಹಂಗೆ ಇಟ್ಟಂಗಿ ಬಟ್ಟೆಯಾಗ ನೋಡ್ಕೊಂಡ ಏನಾರ ನನಗೆ ಸಟ್ ಆಕತನ ಅಂತೇಳಿ ಸಟ್ ಮಾಡ್ಕೊಂಡು ಹೋಗಾಕ ಬಂದೇನಿ ರೀ ನಾನು.
ಚಾಕ್ಲೇಟ್ ಡೇ ಇಲ್ಲ,
ಚಾಕ್ಲೇಟ್ ಇವತ್ತು ಹ್ಞೂ ಅಂದ್ರೆ ನಾಳೆಗೆ ಚಾಕ್ಲೇಟ್ ಕೊಡ್ತೇನೆ ರೀ ನಾನು.
ನಾಳೆಗ್ ಚಾಕ್ಲೇಟ್ ಡೇ ಇರುದಿಲ್ಲ, ಇವತ್ ಇರುದ ಚಾಕ್ಲೇಟ್ ಡೇ ಇವತ್ತ.
ಇವತ್ತು ಚಾಕ್ಲೇಟ್ ಏನಾರ ಚಾಕ್ಲೇಟ್ ಇಲ್ರಿ, ಅದ್ರ ಬದ್ಲಿ ಅಟ್ ಮಣ್ಣು ತೊಗೊಂಬಂದು ಕೊಲ್ಲಿನ ರೀ.
ನನ್ನ ಎಮ್ಮಿ ಸಗಣಿ ಹಾಕ್ತತಿ, ತಿಂದ್ ಕ್ಯಾಸ ಹೋಗ್ಬಿಡ ನೀ ಬಾಳ ಇದನ್ನ ಅಕ್ಕಿ.
ಹಾಂ, ಹಂಗೆ ಯಾಕೆ ಮಾಡ್ತೀರಿ? ಚಾಕ್ಲೇಟನ್ನ ಕೊಡ್ತೇನೆ ಬರ್ರಿ.
ಹಿಡ್ಕೊ ಅಂತೀರ ರೀ. ಈಗ ಹೋದಳಲ್ಲಪ್ಪ ಇವ್ ನನ್ನ ದೋಸ್ತ್ ನೋಡ್ರಿ, ಇಂಥ ಟೈಮ್ದಾಗ ಇವೊಬ್ಬ ಕೈ ಕೊಟ್ಟಾನ. ಹಾಂ, ಏನು ಮಾಡ್ಬೇಕೀಗ ಇವನು? ಬರ್ಲಿ ಬರ್ಲಿ, ಅವ ಬರಲಿ, ಅವ್ನ ಹೊಟ್ಟೆ ತಳಮಳ ಆಗೋ ಹಂಗ ಇದ್ದಿದ್ದೊಂದು ಇಲ್ಲದ್ದೊಂದು ಎಲ್ಲ ಹೇಳಿ ಮತ್ತೇನೈತಿ ಅವನ ಕಡೆಯಿಂದ ನನ್ನ ಹೇಳಿ ಅವ್ನು ಒಪ್ಪಿಸ್ತಾನೆ. ದಿನಾನು ಇಟ್ಟಂಗಿ ಬಟ್ಟಿ ಕರ್ಕೊಂಬರೋದು, ಅವಂಗೊಟ್ಟು ಮಣ್ಣು ಉಗ್ಗುದು, ನಾನಟ್ಟು ಮಣ್ಣು ಉಕ್ಕೊಂಡು ಉಕ್ಕೋದು ಹೋಗೋದು. ಆತ್ ನೋಡ್ತಾನೆ ಗಪ್ಪ. ನೀ ಏನು ನನ್ನ ದೋಸ್ತ ಇನ್ನು ಎಷ್ಟೊತ್ತೇನೇನು ನನ್ನ ಅಲ್ಲಿ ನಿನ್ನ ಗ್ರ್ಯಾಂಡರ್ ತಿರ್ಗಾಕತ್ತಾನೋ ಏನು ಸಾರ್ಸಾಡಕತ್ತಾನೋ. ಇದು ನೋಡ್ರಿ ನಾಯಿ ಅದು ನನ್ನ ಮೂಸ್ ನೋಡ್ತತ್ ನೋಡ್ದ. ಎಷ್ಟೊತ್ತು ದೋಸ್ತ ಅದ ಹೋಗುದ, ಮತ್ತೆ ಏನು ಮಾಡ್ಲಿ ಮಾರ, ಏನು ಬಿಸಿಲಾಗ ಎಲ್ಲಿ ನಿಂದ್ರದು ಅಂತೇಳಿ ಇಲ್ಲಿ ಬಂದು ನಿಂತ ನೋಡು.
ಏನಾತ್ಲೇ ಇಲ್ಲೇ ನಿಂತೆ? ಹೋಗಿದ್ ಮಾರ್ರೆ, ಗುಡ್ಡ ಹತ್ತಿ ಗುಡ್ಡ ಇಳಿಯೋ ಮಟ ಅಂದ್ರ ರಗಡ್ ರಗಡ ಆತ್ಪ.
ಏನು ಮಾಡಿದಿ ಟಮಟ
ಬಂದಿದ್ದು ಹೋತು ಹೊಳ್ಳೆ.
ಬಂದಿದ್ದು ಹೋತಿ ಅಲ್ಲ, ಆ ಕೆಲಸ ಇಲ್ಲೇ ನಾನು ಮಾಡ್ಬೇಕಾಗಿತ್ತಿಲ್ವ ಅದ?
ನನಗ ಹಂಗಲ್ಪ, ಗುಡ್ಡದ ಪ್ರದೇಶದೊಳಗ ತಪಸ್ಸು ಮಾಡ್ಬೇಕಂದ್ರ ಬಾಳ ಆನಂದ ನನಗ.
ಓ ತಪಸ್ಸಿ ಕುಂತಿದ್ದೀನಿ.
ಯಾ.
ಎಷ್ಟು ತಾಸು ಆತು?
ನೀ ಎಷ್ಟ್ ತಾಸ್ ಹೋಗಿದ್ದಿ? ನಾನು ನಿಂದ್ರ ಎಸ್ಟಿಮೇಟ್ ಮ್ಯಾಗ ಕುಂತಿರ್ತೇನ ನಾ. ಹಂಗೆಲ್ಲ ಹಂಗ ಬ್ಯಾಳ ಇವು ಇರ್ತಾವ, ಗುಹೆದಾಗ ಹೋಗಿ ಕುಂದ್ರದು ಸಾಮಾನ್ಯ.
ಹಾಂ,
ಬಾ ಈ ಕಡೆ, ನಾಯಿ ಕಡ್ದ ಗಿಡದೈತಿ ಬಾಳ ಅಡ್ರ ಅಡ್ರ ಅನ್ನತದ ಬಿಸ್ಲಾಗ.
ಗುಹೆದಾಗ ಅದು ಅದು ನೋಡೋದು ನಾಯಿ ಇದು ನಮ್ಮನ್ನ ನನ್ನ ಕಡಿಯಾರ್ಗತಿ ಬರಕತ್ತದ.
ಬಾ ಬಾ, ಹೆಚ್ಚು ಕಡಿಮೆ ಆದ್ರ ನಾನ ನಿನ್ ಕಡಿಮೆ ಅದೇನಿ ಈಗ.
ಹಾಂ ನೋಡೋದು ಮೂಸ್ ನೋಡ್ತದ, ಕಾಲು ಮೂಸ್ ನೋಡ್ತದ.
ಅಯ್ಯೋ ನಿನ್ನ
ಇನ್ನು ಏನು ಕಡಿಸ್ಬಿಡ್ದಾರ ಓ ಮರ ಏನು ನಮ್ಮನ್ನ.
ನೀ ನನಗೆಲ್ಲ ನಾಯಿನ ಕಡ್ಸಕತ್ತೇನಪ್ಪ.
ಹ್ಞೂ ಏ ನಡಿ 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 ಆ ಕಡೆನ.
ಬಾ ಬಾ ಬಾ.
ಅಲ್ಲ ಏ ದೋಸ್ತ ನಿಂದ್ರಿ ಇಲ್ಲಿ ಹಂಗೆ ಹೊಂಟೆಲ್ಲ ಇಲ್ಲ, ಇಲ್ಲಿ ಬಾ ಇಲ್ಲಿ, ಇಲ್ಲೇ ಬಾ ಇಲ್ಲಿ, ಬಿಸಿಲಾಗ ನೆಳಾಗ ನಿಂದ್ರು.
ಮಧ್ಯಾಹ್ನ ಬಿಸಿಲು ಒಂದ್ ಆಗೈತಲ್ಲೇ ಮಾರ್ರೆ. ಕುಂತರ ಕುಂದ್ರ ಏನಾತ್ ನಿನ್ ಹಕೀಕತಿ ಏನ ಎಲ್ಲಿಗ್ ಬಂದ್ ಹತ್ತಾತದ? ನೀ ಏನ್ ಮಾಡಕ್ ಹೋಗಂಗಿಲ್ಲ, ತಪ್ಪಾತ್ಪ.
ಏನಿಲ್ಲ,
ಅಂತ ಟೈಮ್ನಾಗ ಒಂದ್ ಸ್ವಲ್ಪ ಹೊಟ್ಟಿ ಗಡಿಬಿಡಿ ಆತ, ಅದಕ್ ಹೋಗಿ.
ಎಂಥ ದೋಸ್ತ ನೀನು, ಎಂಥದ್ದು ಅದೇನೋ ಅಂತಾರಲ್ಲ.
ಅಂದ್ರ ಅದೆಲ್ಲ ಹೇಳಿ ಕೇಳಿ ಬರ್ತೈತೆ.
ಹಾಂ, ಅದು ಅಲ್ಲ, ಅದು ಟೈಮ್ ಈಗ ಬರ್ಬೇಕು. ಅದು ಅದೇನೋ ಅಂತಾರಲ್ಲ, ಮಲ ಎದ್ದಾಗ ಏನೋ ನಾ ಏನೋ ಹೇಳಕ್ಕೆ ಹೋಗಿರ್ತ ಅಂತಂದು ಹಂಗೆ ಅಂಥ ಟೈಮ್ದಾಗ ನೀನು ನನಗೆ ಸಟ್ ಮಾಡಿ ಕೊಡ್ತಾನಂತೇಳಿ ಎದಿಗುದಿ ಎದಿಗುದಿ ಯಾಕಂತ ನನಗೆ ಮಾತಾಡುವ.
ಮತ್ತ ಅದನ್ನ ಹೇಳಲ್ಲ, ಅದ ಟೈಮ್ ಬಂದೈತಪ್ಪ. ನಾರೇನ್ ಅಂದ್ರ ಅಂದ್ರ ನಾ ನಾಯಿ ಎಲ್ಲಿ
ಹಂಗಲ್ಲ, ನಾನು ಅವ ಆ ಅರ್ಥದಾಗ ಹೇಳಿದ್ ನಾನು. ಅಲ್ಲ ಎಂಥ ದೋಸ್ತ ನಾನು.
ಹಂಗೆ ಡೈರೆಕ್ಟ್ ನಾಯಿ ಅನ್ನೋ ಬದ್ಲಿ ಹಿಂಗ್ ಹೊಡೆದೀನಿ.
ಅಯ್ಯ ಹಂಗೆ ಅಂದಿಲ್ಲಪ್ಪ, ದೋಸ್ತ ಎಷ್ಟಾದ್ರೂ ದೋಸ್ತುಗಳಲ್ಲ. ಅದಕ್ಕೆ ನೀನಟ್ ಇದ್ದೆ ಅಂದ್ರೆ ನನಗೊಟ್ಟು ಖುಷಿ ಇರ್ತಿದ್ದೀನಿ.
ಹೋಲಿ ಬಿಡ್ಲಿ ಮಾಮ, ನಿಂದೇನಾತ್ಲೆ ದನ?
ಹಾಂ, ಅದೇ ದನಕ್ಕೆ ಹೋಗಿದ್ದೀನಿ. ದನಕ್ಕೆ ಹೋದ ಗುಳ್ಳಿ ನಾನು ಸಟ್ ಆಗ್ಬೇಕು ಅನ್ಕೊಡ್ದ ನನ್ನ. ಇವತ್ತು ಏನೈತಿ ಇವತ್ತು ಕಾಕ?
ಏನೈತಿ ಇವತ್ತ?
ಇವತ್ತು ಏನೈತೆ ಇವತ್ತು ನಿನಗೂ ಗೊತ್ತಿಲ್ಲ.
ನಾವೆಲ್ಲ ಇಂಗ್ಲೀಷ್ ಪಂಗ್ಲೀಷ್ ಕಲ್ತವ್ರಲ್ಪ.
ಏನೋ ಚಾಕ್ಲೇಟ್ ಡೇ ಐತೆ ಅಂತನಾ ಇವತ್ತು?
ಚಾಕ್ಲೇಟ್ ಡೇ ಇವತ್ತ.
ಹಾಂ, ಅಲ್ಲ ಆಕಿ ಇಟ್ಟಂಗಿ ಬಟ್ಟೆಯಾಗಿ ಇದ್ದಾಕಿಗೆ ಆಕಿಗೆಲ್ಲ ಗೊತ್ತ, ಅಲ್ಲ ಅದೇ ನಿಂಗೆ ಗೊತ್ತಿಲ್ಲ ಈಗ.
ಗೊತ್ತೈತಿ, ನೀ ಶಾಣ್ಯದಿಲ್ಲ ಅಂತ ತಿಳ್ಕೊಳಕತ್ತೇನ.
ಹಂಗಂದ್ಯಾ?
ಹಾ, ನೀ ಚಾಕ್ಲೇಟ್ ಕೊಟ್ಟು ಏನ್ ಅಲ್ಲಿ ಇಟ್ಟಂಗಿ ತಿನ್ಸಿ ಬಂದು
ನಾ ಏನು ಕೊಡ್ಲಿ, ಏನು ಇಲ್ಲಂಗನ ಕೈ ಬೀಸ್ಕೊಂತ ಬಂದೇವು ನಾವು, ಇಲ್ಲೇ ಸಿಗ್ತೈತಂತ ಏನಾರ ಅಂತೇಳಿ.
ಮರ್ಯಾದೆ ಕಳೆದಪ್ಪ ನೀ ನಾಳೆ ನನ್ನ ಜೋಡಿ ಅಡ್ಡಾಡ್ಬೇಡಪ್ಪ ಮಾಮ, ಸಾಕ್ ನನಗೆ.
ಹಾಂ, ಯಾಕ? ಹಾಂ,
ನೀ ಚಾಕ್ಲೇಟ್ ಕೊಟ್ಟ ಬಂದೇನಂತ ಮಾಡಿದ್ದೇನ ನೀ ಈ ನಮ್ಮನಿ ವನ ವನ.
ಅಲ್ಲ ಅದು ಹಂಗೆ ಇನ್ನೂ ಕೊಟ್ಟಿದ್ರೆ ಏನೂ ಮಾಡ್ತಿದ್ದೆ ಅಂತ ಕಾಣ್ತಾಳೆ. ನಾ ಅದನ್ನೂ ಕೊಡಲಿಲ್ಲ, ಬೇದ್ ಹೋಗ್ಕೊಂಡು ಹೋಗ್ಬಿಟ್ಲ. ಒಟ್ಟು ನೀನು ಏನಾರ ಮಾಡ್ತೀವಿ ಈಗ ಆಕಿ ಬೇಸಿಟ್ಟಿಲ್ಲಿ ಹೋಗ್ಯಾಳ.
ಹ್ಮ್.
ನೀನು ಒಟ್ಟು ಸಮರ್ಸಿ ಚಾಕ್ಲೇಟ್ ತೊಗೊಂಬರ್ತಾನೆ ನಾಳೆ. ಚಾಕ್ಲೇಟ್ ಒಟ್ಟು ಇಲ್ಲಿ ಹಿಡ್ಕೊಂಡು ನಿಂದಿರ್ತಾನೆ, ನೀನ ಆಕಿನ ಕರ್ಕೊಂಬರಂತೆ.
ನಿಂದು ಹೊತ್ತಿಲ್ ಹೊತ್ನ್ಯಾಗ ಚಾಕ್ಲೇಟ್ ಡೇ ಮುಗಿದ್ಮ್ಯಾಗ ಚಾಕ್ಲೇಟ್ ತೊಗೊಂಬಂದು ಚಾಕ್ಲೇಟ್ ಕೊಡವ ಈಗ.
ಹಾಂ, ಇವತ್ತನ ಏನು ಕೊಡ್ಬೇಕಂದು ಏನು ಇಲ್ಲ, ನಾಳೆ ಕೊಟ್ಟರು ನಡೀತದಲ್ಲ ಅದಕ್ಕೇನು. ಹಾಂ, ಇವತ್ತೇನು ಎಲ್ಲಿ ಚಾಕ್ಲೇಟ್ ಇಲ್ಲ ಇವತ್ತು, ಅದಕ್ಕೆ ಮತ್ತೆ ಹೊತ್ತಿಲ್ಲ ಹೊತ್ತಾಗಲ್ಲ. ಇಂಥ ಹೊತ್ನಾಗ ಎಲ್ಲಿ ಚಾಕ್ಲೇಟ್ ತೊಗೊಂಬರ್ಲಿ ನಾನು? ಉರು ಉರು ಬಿಸಿಲು ಐತಿ ಇದು ಮೊದ್ಲ.
ನಿನಗೆ ಅಂದಿದ್ರೆ ಹೇಳ್ತಿದ್ ನಾನು, ನಿನಗಲ್ಲಲ್ಲ, ಅದಕ್ಕೆ ಸುಮ್ಮನೆ.
ಹ್ಞೂ, ಈ ಹಾಂ ಹಂಗಲ್ಲಿ ನನ್ನ ಮ್ಯಾಗಿನ ಕೋಪ ಎಲ್ಲ ಉಸ್ಕಿನ.
ಹ್ಮ್. ಇದರ ಮ್ಯಾಗ ಆಗತ್ತೈತು.
ಹಾಂ, ಹೆಂಗೆ ಮಾಡಾತೀನಿ, ಭಾಳ ಹೊಡಿಬೇಡ, ಅದಕ್ಕೂ ನೋಸ್ತದೆ ಪಾಪ, ನೋಸ್ತದ ಅದು ಎಲ್ಲ.
ಹ್ಮ್. ಹ್ಮ್. ಮುಗ್ಸತ್ತಂದೆ ಕುಡಿನ ಮಾಡೀನಿ.
ಏನು ಹಂಗೇನು ಪುಕಡಿ ಮಾಡಿ ಎದಕ್ಕೆ ಬರ್ತದ?
ಹ್ಮ್. ಮುಂದೆ
ಮುಂದೆ ಏನಿಲ್ಲ, ಹಗರ್ಕೇನು ಮನೆಗೆ ಹೋಗೋಣ ನಡೀನ.
ನನ್ನ ಮ್ಯಾಲ ಇದನ್ನ ಮಾಡ್ಕೊಂಡ್ ಕುಂದ್ರಬೇಡ ನೀ ಮಾಮ.
ಹಾಂ, ಮತ್ತೇನೇನು ನಾಳಿಂದ ನಾಳೆ ಒಂದು ದಿನ ಬಂದ ಇದಟ್ಟು ಹೆಲ್ಪ್ ಮಾಡಿ ಕೊಟ್ಟು ಹೋಗ.
ಹಾ, ನಂಗೆ ನಾಳಿಂದ ಭಾಳ ಕೆಲ್ಸದ ಮಾರ್ರೆ. ಹಾ. ಹಾ, ಅಂದ್ರ ಮ್ಯಾಟ್ ಮ್ಯಾಟ್ ತೊಗೊಂಡ್ ಹೊಡ್ಸ್ಕೊಂಡ್ ನಾವು ನಿನ್ ಜೋಡಿ.
ಎಲ್ಲ ನನಗೂ ಒಟ್ಟು ಕಂಪ್ನಿ ಕೊಟ್ಟಂಗೆ ಆಕತಿಲ್ಲೋ.
ಯಾವ್ದ ನೀವ್ ಹೊಡ್ಸ್ಕೋದ್ರ.